ಎಲ್ರಿಗೂ ನಮಸ್ಕಾರ. ದಿನಾಂಕ 11/9/2024 ಬುಧವಾರ. ಸ್ನೇಹಿತರ, ಇವತ್ತಿನ ಬೆಳಗಿನ ಚಿಂತನೆಯ ಮುಖಾಂತರ ನಾನು ಮುಖಾಮುಖಿ ಆಗ್ತಿದ್ದೀನಿ. ಇವತ್ತಿನ ಚಿಂತನೆಯ ವಸ್ತು ಈ ಬದುಕು. ಹಾಗಾಗಿ ಈ ಚಿಂತನೆಯ ಮುಖಾಂತರ ನಿಮ್ಮ ದೇಹ ಮನಸ್ಸಿಗೆ kannada ಅಕ್ಷರಗಳ ರಸದೌತಣವನ್ನು ನೀಡಲು ನಾನು ಇವತ್ತು ನಿಮ್ಮ ಜೊತೆ ಬಂದಿದ್ದೀನಿ. ಸ್ನೇಹಿತರೆ, ಈ ಬದುಕು ಅಂದರೆ ಒಂದು ರೀತಿಯ ಸೋಜಿಗ, ಒಂದು ರೀತಿಯ ಯಕ್ಷಪ್ರಶ್ನೆ, ಒಂದು ರೀತಿಯ ಸುಂದರತೆ, ಒಂದು ರೀತಿಯ ಅಸುಂದರತೆ, ಒಂದು ರೀತಿಯ ಅರ್ಥಪೂರ್ಣತೆ, ಒಂದು ರೀತಿಯ ನಾವೀನ್ಯತೆ. ಈ ಬದುಕು ಒಂದು ಬಂಡಿ ಇದ್ದ ಹಾಗೆ. ಈ ಬಂಡಿಯನ್ನು ಎಲ್ಲರೂ ಎಳಿಬೇಕು. ಒಂದು ಮನೆ ಅಂದ್ಕೊಳ್ಳೋಣ, ಆ ಮನೆಯಲ್ಲಿ ಎಲ್ಲ ಸದಸ್ಯರು ಈ ಬದುಕಿನ ಬಂಡಿಯನ್ನು ಎಳಿಬೇಕು. ತಂದೆ, ತಾಯಿ, ಮಗ, ಮಗಳು, ಅಜ್ಜ, ಅಜ್ಜಿ ಎಲ್ಲರೂ ಆ ಮನೆಯ ಭಾಗವಾಗಿರ್ತಾರೆ. ಎಲ್ಲರೂ ಆ ಮನೆಯ ಬದುಕಿನ ಬಂಡಿಯನ್ನು ಎಳಿತಾ ಹೋಗ್ತಾರೆ. ಹಾಗಾಗಿ ಸರಿಸಮನಾಗಿ ಎಲ್ಲರೂ ಆ ಬದುಕಿನ ಬಂಡಿಯನ್ನು ಎಳೆಯುತ್ತಾ ಈ ಬದುಕಿನ ಅರ್ಥಪೂರ್ಣತೆಯನ್ನು, ನಾವೀನ್ಯತೆಯನ್ನು, ಸುಂದರತೆಯನ್ನು ಅವರು ಪಡ್ಕೊಳ್ತಾರೆ. ಹಾಗಾಗಿ ನಮ್ಮೆಲ್ಲರ ಬದುಕು ಒಂದು ಅರ್ಥಪೂರ್ಣ ಆಗಬೇಕು ಅಂದರೆ ನಾವು ನಮ್ಮ ಬದುಕಿನ ಬಂಡಿಯನ್ನು ನಾವು ಸಮರ್ಪಕವಾಗಿ ಎಳಿಬೇಕು, ಎಲ್ಲರಿಗೂ ಪಾಲು ಕೊಡಬೇಕು. ಎಲ್ಲರಿಗೂ ಪಾಲು ಕೊಟ್ಟಾಗ ಈ ಬದುಕು ಒಂದು ಸುಂದರವಾಗುತ್ತೆ. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ಶುಭೋದಯ, ನಮಸ್ಕಾರ.